ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ವಿಜಯವಾಣಿ ಡಿಜಿಟಲ್. ನಾನ್ ರೋಜಾ ಮನು ಪಾಟೀಲ್. ರಾಜ್ಯ, ದೇಶ, ವಿದೇಶ, cinema ಹಾಗೂ ಕ್ರೀಡೆಗೆ ಸಂಬಂಧಪಟ್ಟ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಟಾಪ್ ಟ್ವೆಂಟಿಯಲ್ಲಿ. ಮತಗಟ್ಟೆಯಲ್ಲಿ ಮಹಿಳೆಗೆ ಹೃದಯ ಸ್ತಂಭನ, ಮತ ಹಾಕಲು ಬಂದಿದ್ದ ವೈದ್ಯನಿಂದ ಪ್ರಾಣ ರಕ್ಷಣೆ. ಜೆಪಿ ನಗರದ ಏಟ್ ಫೇಸ್ನಲ್ಲಿ ಘಟನೆ. ಮತದಾರರು ಜಸ್ಟ್ ಮಿಸ್, ಮತಗಟ್ಟೆ ಸಮೀಪವೇ ನೆಲಕ್ಕುರುಳಿದ ಬೃಹತ್ ಮರ, ಕಾರು ಜಖಂ, ಶಾಂತಿನಗರದಲ್ಲಿ ಘಟನೆ. ಬ್ಯಾಲೆಟ್ ಪೇಪರ್ ಬೇಕಿಲ್ಲ, ವಿವಿಪ್ಯಾಟ್ ಹಂಡ್ರೆಡ್ ಪರ್ಸೆಂಟ್ ತಾಳಿಯೂ ಕೂಡ ಬೇಡ ಎಂದ ಸುಪ್ರೀಂ, ಇವಿಎಂ ವಿರೋಧಿಗಳಿಗೆ ಹಿನ್ನಡೆ. ಸರತಿ ಸಾಲಿನಲ್ಲಿ ನಿಂತು ವೋಟ್ ಮಾಡಿದ ಗಣೇಶ್ ದಂಪತಿ, ಹೆಚ್ಚಿನ ಸಂಖ್ಯೆಯಲ್ಲಿ ವೋಟ್ ಮಾಡುವಂತೆ ಪ್ರಕಾಶ್ ರಾಜ್ ಮನವಿ. ಮತಗಟ್ಟೆ ಬಳಿ ಚೆಂಬು ಗ್ಯಾಸ್ ಸಿಲಿಂಡರ್ ಪ್ರದರ್ಶಿಸಿದ ಯೂತ್ ಕಾಂಗ್ರೆಸ್, ಮೋದಿ ಸರ್ಕಾರ ಕೊಟ್ಟ ಕೊಡುಗೆ ಚೆಂಬೆಂದು ಜಾಹೀರಾತು, ಬಿಜೆಪಿ ನಾಯಕರು ಆಕ್ರೋಶ. ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ನಕಲಿ ಮತದಾನ, ಕಾಂಗ್ರೆಸ್ ಬೂತ್ ಏಜೆಂಟ್ ಆರೋಪ, ಮತಗಟ್ಟೆ ಕೇಂದ್ರದಿಂದ ಹೊರನಡೆದ ಕಾಂಗ್ರೆಸ್ ಏಜೆಂಟ್ ರಾಘವೇಂದ್ರ. ಕಾಂಗ್ರೆಸ್ ನಾಯಕರಿಂದ ಗಿಫ್ಟ್ ಕಾರ್ಡ್ ಹಂಚಿ ಮತದಾರರಿಗೆ ಆಮಿಷ, ಎಚ್ ಡಿ ಕುಮಾರಸ್ವಾಮಿ ಗಂಭೀರ ಆರೋಪ. ರಾಜ್ಯದಲ್ಲಿ ಬಿಸಿಲಿನ ಬೇಗೆ, ಜಲಾಶಯಗಳಲ್ಲಿ ನೀರಿನ ಮಟ್ಟ ಭಾರೀ ಇಳಿಕೆ, ಒಟ್ಟು ಸಂಗ್ರಹ ಸಾಮರ್ಥ್ಯದ ಶೇಕಡ ಇಪ್ಪತ್ತೈದರಷ್ಟು ಕೂಡ ಇಲ್ಲ ನೀರು. ಅಮೆರಿಕದಲ್ಲಿ ಮತ್ತೋರ್ವ ಭಾರತೀಯನ ಹತ್ಯೆ, ಪೊಲೀಸರ ಮೇಲೆ ಕಾರು ಹರಿಸಿದ ಉತ್ತರ ಪ್ರದೇಶ ಮೂಲದ ಸಚಿನ್ ಸಾಹು ನ್ಯೂಯಾರ್ಕ್ನ ಪೊಲೀಸರ ಗುಂಡೇಟಿಗೆ ಬಲಿ. ಅನಾರೋಗ್ಯಕ್ಕೆ don't care, ಆಪರೇಷನ್ಗೂ ಮುನ್ನ ಆಂಬ್ಯುಲೆನ್ಸ್ನಲ್ಲಿ ಬಂದು ವೋಟ್, ಎಲ್ಲರಿಗೂ ಮಾದರಿ ಆದ ಉತ್ಸಾಹಿ ಮತದಾರ. ಮುಸ್ಲಿಮರಿಗೆ ರಾಷ್ಟ್ರದ ಸಂಪತ್ತಿನಲ್ಲಿ ಮೊದಲ ಹಕ್ಕು, ಮೋದಿ ಹೇಳಿದ್ದು ಸತ್ಯ, ಸಾಕ್ಷ್ಯ ಕೊಟ್ಟ ಬಿಜೆಪಿ. ಗುದದ್ವಾರಕ್ಕೆ ಬಲವಂತವಾಗಿ ಗಾಳಿ ತುಂಬಿದ ವ್ಯಕ್ತಿ ಜೀವನ್ಮರಣ ಹೋರಾಟದಲ್ಲಿ ಹನ್ನೆರಡರ ಬಾಲಕ. ಮದ್ಯದಂಗಡಿ ಮುಚ್ಚಲು ಆಗ್ರಹ, ಬಹುಕಾಲದ ಬೇಡಿಕೆ ಈಡೇರಿಸದಕ್ಕೆ ಆಕ್ರೋಶ. ಕೋಲಾರದ ಬೆಗ್ಲಿ ಬೆಣಜೇನಹಳ್ಳಿಯಲ್ಲಿ ಮಧ್ಯಾಹ್ನವಾದರೂ ಕೂಡ ಒಬ್ಬರೂ ಮತಗಟ್ಟೆಗೆ ಬಂದಿಲ್ಲ. ಫ್ರೀ ಬೆಣ್ಣೆ dosa, auto cab ride, beer, ಮತ ಚಲಾಯಿಸುವ ಬೆಂಗಳೂರಿಗರಿಗೆ ಭರ್ಜರಿ ಆಫರ್. ಬಸ್ ಟಿಕೆಟ್ಗೆ ದುಡ್ಡು ಕೇಳಿ ಧೋನಿ ಮೆಸೇಜ್ ಹಾಕ್ತಾರೆ ಹುಷಾರ್, ದೂರ ಸಂಪರ್ಕ ಇಲಾಖೆಯಿಂದ ಎಚ್ಚರಿಕೆ. ಎಸ್ಆರ್ಎಚ್ ಫ್ಯಾನ್ಸ್ ಬಾಯಿ ಮುಚ್ಚಿಸಿ ಸೇಡು ತೀರಿಸಿಕೊಂಡ ಆರ್ಸಿಬಿ ಫ್ಯಾನ್ಸ್, ವಿಡಿಯೋ ವೈರಲ್. ಹೈದರಾಬಾದ್ ಫ್ಯಾನ್ಸ್ಗೆ ಆರ್ಸಿಬಿ ಫ್ಯಾನ್ಸ್ ತಿರುಗೇಟು.
ಆರ್ಸಿಬಿ ಅಬ್ಬರದ ಆಟಕ್ಕೆ ಕಾವ್ಯ ಮಾರನ್ ಸೈಲೆಂಟ್, ವಿರಾಟ್ ಮುಖದಲ್ಲಿ ನಗು, ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ವೈರಲ್. ಅಮೀರ್ ಖಾನ್ ಮಾಜಿ ಪತ್ನಿ cinema ಓಟಿಟಿಗೆ ಬಂದೇ ಬಿಡ್ತು, ನೆಟ್ಫ್ಲಿಕ್ಸ್ನಲ್ಲಿ ಸ್ಟ್ರೀಮಿಂಗ್ ಪ್ರಾರಂಭ, ಲಾಪತಾ ಲೇಡೀಸ್ ಹವಾ ಶುರು. ಮದುವೆ ಗೌನ್ ಕತ್ತರಿಸಿ ಹೊಸ ಉಡುಪು, ಸ್ಟಾಪ್ಲೆಸ್ ಡ್ಯಾನ್ಸ್ನಲ್ಲಿ ಸಮಂತಾ ಮಿಂಚಿಂಗ್, ಫೋಟೋ ವೈರಲ್. ಶಂತನು ಹಜಾರಿಕಾ ಜೊತೆ ಎರಡು ವರ್ಷಗಳ ಪ್ರೀತಿ, ಎರಡನೇ ಬಾಯ್ ಫ್ರೆಂಡ್ನಿಂದಲೂ ಕಮಲ್ ಹಾಸನ್ ಪುತ್ರಿ ಬ್ರೇಕಪ್. ಇದಿಷ್ಟು ಇವರೆಗಿನ top twenty news updates. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ವಿಜಯವಾಣಿ ಡಿಜಿಟಲ್.